ಆ ಥರ ನನಗೆ ಮಲಗ್ ಮಲಗಿರ್ಬೇಕಾದ್ರೆ ಸೌಂಡ್ ಆಗಿದೆ, ಸೌಂಡ್ ಆಗಿರೋದು ಆ ಥರ ಎಲ್ಲ ಆಗುಂಟು.
ಓ ಓಕೆ.
ಬಿಹಾರದಲ್ಲಿ ಒಬ್ಬ ಹಿಂದೆಯಿಂದ ಬರಲಿಕ್ಕೆ ಕದಿಲಿಕ್ಕೆ, ಒಬ್ಬ ಬ್ಲೂಟೂತ್ ಹಾಕೊಂಡ್ಬಿಟ್ಟು ಕೇಳಲಿಕ್ಕೆ.
ಹಾಂ, ಇದು ಅದರ ರಿಮೋಟಾ?
ಹೌದೌದು, ಇದರದ್ದು ರಿಮೋಟ್ ಇದು.
ಓಕೆ.
ಇದರಲ್ಲಿ ನಿಮಗೆ ಒಂದು ಎರಡು ಮೂರು ಆರು ಟೈಪ್ ಸೈರನ್ ಬರ್ತದೆ.
ಓ
ನಮ್ದು ಕರ್ನಾಟಕ ಮತ್ತು ಕೇರಳ ಎರಡೇ ಸ್ಟೇಟಲ್ಲಿ ಸ್ವಲ್ಪ ಆ್ಯಂಬುಲೆನ್ಸಿಗೆ ರೆಸ್ಪೆಕ್ಟ್ ಇರೋದು.
ಓಕೆ
ಬೇರೆ ಸ್ಟೇಟಿಗೆಲ್ಲ ಹೋದರೆ ಅಂದರೆ ಒಟ್ರಾಸಿ ಮಾಡ್ತಾರೆ. ಬಿಹಾರಿಗೆ ನಾನು ಟೂ ಟೈಮ್ಸ್ ಹೋಗಿದ್ದೇನೆ. ಅದರಲ್ಲಿ ನನಗೆ ವರ್ಸ್ಟ್ ಫೀಲ್ ಆಗಿರೋದು ಅಂದರೆ ಬಿಹಾರಲ್ಲೇ ವರ್ಸ್ಟ್ ಫೀಲ್ ಆಗಿರೋದು.
ಓಕೆ ಓಕೆ.
ಜಸ್ಟ್ ನಾವು ಇವಾಗ ಮತ್ತು ಇದು ಸೈರನ್, ಇದು ಆನ್ ಮಾಡಿದ್ರೆ ಸೈರನ್ ಆನ್ ಆಗ್ತದೆ.
ಹಾಂ ಹಾಂ, ಸೈರನ್ ಆಗ್ತದೆ. ಓಕೆ.
ಇದು ವಾಲ್ಯೂಮ್ ವಾಲ್ಯೂಮ್ ಮತ್ತು ಆರ್ನ್ ಮತ್ತು ಇದರಲ್ಲೇ ಸೈರನ್ ಬರ್ತದೆ.
ಹಾಂ, ವಾಲ್ಯೂಮ್. ಓಕೆ.
ಇದು ಕಂಪ್ನಿಯಿಂದನೇ ಬಂದಿರೋದು ಈ ಗಾಡಿ.
ಹಾಂ,
ಇದರಲ್ಲೇ ಖಾಲಿ ಶೆಲ್ ಬಂದ್ಬಿಟ್ಟು ಕೊಯಮತ್ತೂರೆಲ್ಲ ಆಲ್ಟ್ರ್ ಮಾಡ್ತಾರೆ, ಅದು ಫುಲ್ಲು ಹಿಂದೆ ಎಲ್ಲ ಆಲ್ಟ್ರ್ ಮಾಡ್ಬೋದು.
ಓಕೆ. ಇವಾಗ
ಓಮಿನಿ ನಾನು ನೋಡಿದ್ರಲ್ಲಿ ನನಗೆ ಇವಾಗಲೂ ಫೇವ್ರೇಟ್ ಗಾಡಿ ಅಂದರೆ ಓಮಿನಿ.
ಓ
ನಿಮಗೆ ಎಮರ್ಜೆನ್ಸಿ ಎಂಥ ಕೇಸ್ ಇದ್ರೂ ಹೇಳಿ ಟೈಮಿಗೆ ರೀಚ್ ಮಾಡ್ಬೋದು. ಒಂದು ಡಾಬಾ ಇತ್ತು, ಡಾಬಾದಲ್ಲಿ ಊಟಕ್ಕೆ ಅಂತ ನಿಲ್ಲಿಸಿದ್ವಿ.
ಓಕೆ
ಊಟ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಊಟ ಮಾಡ್ಕೊಂಡು ಓಡುವ ಅಂತ ನಿಲ್ಲಿಸಿದ್ವಿ. ಅಂದರೆ ಇವಾಗ ಹೆಂಗಾಗಿ ಡೆತ್ ಆಗಿರ್ತಾರಲ್ವ, ಅಂದರೆ ಇವಾಗ ಸೂಸೈಡು ಆ ಥರದ್ದು ಕೇಸೆಲ್ಲ ಹೋಗ್ಬೇಕಾದ್ರೆ ಈ ಟೈರ್ ಪಂಚರ್ ಆಗೋದು.
ಓಕೆ. ಓ ಸರ್, ಇನ್ನೊಂದೇನಂತ ಹೇಳಿದ್ರೆ, ಇವಾಗ ಲಾಂಗ್ ಹೋಗಬೇಕಾದ್ರೆ ಕೆಲವೆಲ್ಲ ಕಳ್ಳತನ ಎಲ್ಲ ಆಗ್ತದೆ. ತುಂಬ ಕೇಳಿದೆ ನಾನು, ಈ ಡ್ರೈವರ್ಸ್ನವರಿಗೆ ಕಷ್ಟ, ನಮ್ಮದು ಟೈರ್ ಕದ್ದಿದ್ದಾರೆ, ಅದು ಕದ್ದಿದ್ದಾರೆ, ಇದು ಅಂತೆಲ್ಲ ಹೇಳ್ತಾರೆ. ಸೊ ಆ್ಯಂಬುಲೆನ್ಸ್ನವರಿಗೆ ಏನಾದರೂ ಆಗ್ತದೆ ಸರ್ ಹಾಗೆ?
ಹೌದೌದು, ಖಂಡಿತ ಹಾಗೆ ಆಗ್ತದೆ. ವಿಷಯ ಏನಂದರೆ ನಿಮಗೆ ನಮ್ಮದು ಕರ್ನಾಟಕ ಮತ್ತು ಕೇರಳ ಸ್ಟೇಟ್ ಬಿಟ್ಟು ನೀವು ಎಲ್ಲಿಗೆ ಹೋದರೂ ಆ್ಯಂಬುಲೆನ್ಸಿಗೂ ಆ್ಯಂಬುಲೆನ್ಸು ಅದೆಲ್ಲ ನೋಡೋದಿಲ್ಲ ಜಾಸ್ತಿ.
ಓ
ನಮ್ಮದು ಕರ್ನಾಟಕ ಮತ್ತು ಕೇರಳ ಎರಡೇ ಸ್ಟೇಟಲ್ಲಿ ಸ್ವಲ್ಪ ಆ್ಯಂಬುಲೆನ್ಸಿಗೆ ರೆಸ್ಪೆಕ್ಟ್ ಇರೋದು.
okay
ಬೇರೆ ಸ್ಟೇಟಿಗೆಲ್ಲ ಹೋದರೆ ಅಂದರೆ ಒಟ್ರಾಸಿ ಮಾಡ್ತಾರೆ.
okay
ಇವಾಗ ನಮಗೆ ಗಾಡಿ ಎಲ್ಲ ಸೈಡಲ್ಲಿ ನಿಲ್ಸಿದ್ರೆ ಡೀಸೆಲ್ದು ಕ್ಯಾಬ್ ಬಿಚ್ಚಿ ಡೀಸೆಲ್ ಕದಿಯೋದು ಆ ಥರ.
okay
ಅದರಲ್ಲಿ ವರ್ಸ್ಟ್ ಬಂದುಬಿಟ್ಟು ನಮ್ಮದು ಬಿ ಆರ್ ಬಿ ಆರಿಗೆ ನಾನು ಟೂ ಟೈಮ್ಸ್ ಹೋಗಿದ್ದೇನೆ. ಅದರಲ್ಲಿ ನನಗೆ ವರ್ಸ್ಟ್ ಫೀಲ್ ಆಗಿರೋದು ಅಂದರೆ ಬಿ ಆರಲ್ಲೇ ವರ್ಸ್ಟ್ ಫೀಲ್ ಆಗಿರೋದು.
okay
just ನಾವು ಇವಾಗ ಲಾಂಗ್ ಎಲ್ಲ ಹೋದಾಗ, ಒಂದು ಬಾಡಿ ಬಿಡ್ಲಿಕ್ಕೆ ಹೋದಾಗ ಇಲ್ಲ ಒಂದು ಪೇಷಂಟ್ ಬಿಡ್ಲಿಕ್ಕೆ ಹೋದಾಗ ಏನು ಮಾಡ್ತೇವೆ ಅಂದರೆ ಇಲ್ಲಿಂದ ಕಂಟಿನ್ಯೂಸ್ ಆಗಿ ಹೋಗಿರ್ತೇವೆ.
ಓಕೆ.
ಕಂಟಿನ್ಯೂಸ್ ಆಗಿ ಹೋಗ್ಬಿಟ್ಟು ಒಂದು ಟೂ ತ್ರೀ ಡೇಸ್ ಎಲ್ಲ ನಮಗೆ ಟೂ ಡೇಸ್ ರೀಚ್ ಆಗ್ಲಿಕ್ಕೆ ಒಂದು ಟೂ ಡೇಸ್ ಉಂಟು ಅಂತ ಹೇಳಿದ್ರೆ ಅಲ್ಲಿಗೆ ಹೋಗಿ ನಮಗೆ ಇವಾಗ ಕಂಫರ್ಟಾಗಿ ಸ್ನಾನ ಎಲ್ಲ ಆಗಿರೋದಿಲ್ಲ.
ಹ್ಞೂ
ಇವಾಗ ಫ್ರೆಶ್ ಆಗಬೇಕು ಅಂದರೆ ನಾವು ರಿಟರ್ನ್ ಅಲ್ಲಿಂದ ಪೇಷಂಟ್ ಇಲ್ಲ ಬಾಡಿ ಬಿಟ್ಟು ಅಲ್ಲಿಂದ ರಿಟರ್ನ್ ಬಂದು ಒಂದು ಡಾಬಾಕ್ಕೆಲ್ಲ ನಿಲ್ಲಿಸ್ತೇವೆ. ಡಾಬಾ ಎಲ್ಲ ಒಳ್ಳೆ ಊಟ ಮಾಡುವ, ಒಳ್ಳೆ ಸ್ವಲ್ಪ ರೆಸ್ಟ್ ತಗೊಂಡು ಹೋಗುವ ಅಂತ ನಿಲ್ಲಿಸ್ತೇವೆ.
okay
ಆ ಥರ ಏನಾಯಿತು ಅಂದರೆ ಲಾಸ್ಟ್ ಟೈಮ್ ನಾವು ಬಿ ಆರ್ ಹೋಗಿ ಬರಬೇಕಾದ್ರೆ ಬಿ ಆರ್ ಮಿಡ್ಲ್ ಸಿಟಿಯಲ್ಲಿ ಒಂದು ಡಾಬಾ ಇತ್ತು. ಡಾಬಾದಲ್ಲಿ ಊಟಕ್ಕೆ ಅಂತ ನಿಲ್ಲಿಸಿದ್ವಿ. ಊಟ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಊಟ ಮಾಡ್ಕೊಂಡು ಓಡುವ ಅಂತ ನಿಲ್ಲಿಸಿದ್ವಿ.
okay okay
ಆವಾಗ ಎಂತ ಆಯಿತು ಅಂದರೆ ಅಲ್ಲೆಲ್ಲ ನಿಮಗೆ ಹೇಗೆ ಬರ್ತದೆ ಅಂದರೆ ದೊಡ್ಡ ದೊಡ್ಡ ಟ್ಯಾಂಕ್ ಬರ್ತದೆ.
ಓಕೆ.
ಟ್ಯಾಂಕಲ್ಲಿ ನೀರು ಫುಲ್ ಇರ್ತದೆ, ಅಲ್ಲೇ ಸ್ನಾನ ಮಾಡ್ಕೊಳ್ಳೋದು, ಅಲ್ಲೇ ಎಲ್ಲ ಬಟ್ಟೆ ಎಲ್ಲ ವಾಶ್ ಮಾಡ್ಕೊಳ್ಳೋದು.
ಓ,
ಅಂದರೆ ನಿಮಗೆ ಹೇಗೆ ಅಂದರೆ ಅಲ್ಲಿ ತುಂಬ ದೊಡ್ಡ ದೊಡ್ಡ ಟ್ರಕ್ ಎಲ್ಲ ಬಂದು ನಿಲ್ತದಲ್ಲ, ಟ್ರಕ್ ಟ್ರಕ್ನವ್ರಿಗೋಸ್ಕರ ಅಂತ ಮಾಡಿರ್ತಾರೆ.
ಟ್ರಕ್ನವರಿಗೋಸ್ಕರ. ಓಕೆ ಓಕೆ.
ಅವಾಗ ಏನಾಯಿತು ಅಂದರೆ ಬಿಹಾರದಲ್ಲಿ ಒಬ್ಬ ಹಿಂದೆಯಿಂದ ಬರಲಿಕ್ಕೆ ಕದಿಲಿಕ್ಕೆ, ಒಬ್ಬ ಬ್ಲೂಟೂತ್ ಹಾಕೊಂಡ್ಬಿಟ್ಟು ಕೇಳಲಿಕ್ಕೆ, ಏನು ಅವ್ರು ಏನು ಮಾಡ್ತಾ ಇದ್ದಾರೆ ನೋಡಲಿಕ್ಕೆ, ಒಬ್ಬ ಹಿಂದೆಯಿಂದ ನೋಡಲಿಕ್ಕೆ, ಮೂರು ನಾಲ್ಕು ಜನ ಅವ್ರದ್ದು ಡಾಬಾದವರಲ್ಲಿ ಟೀಮ್ ಇರ್ತದೆ, ಟೀಮ್ ಇರ್ತದೆ, ನೋಡ್ತಾರೆ ಅವರು.
ಹಾಂ. ಓ, ಓಕೆ ಓಕೆ ಓಕೆ.
ನಾವೇನಾದರೂ ಈಚೆ ಸ್ನಾನ ಮಾಡ್ತಾಯಿದ್ರೆ ಆಚೆಯಿಂದ ಒಬ್ಬ ಬಂದ, ಈಚೆಯಿಂದ ಒಬ್ಬ ಮೆಸೇಜ್ ಕೊಡಲಿಕ್ಕೆ, ಆ ಥರ ಆಗುಂಟು.
ಹ್ಞೂ.
ನಮ್ಮದು ಲಾಸ್ಟ್ ಟೈಮ್ ಎರಡು ಬ್ಯಾಗ್ ಇತ್ತು, ಎರಡು ಬ್ಯಾಗಲ್ಲಿ ಬಾಡಿಗೆದು ಕ್ಯಾಶ್ ಮತ್ತು ಮೊಬೈಲ್ಸು, ನಮ್ಮದು ಎಲ್ಲ ಎಲ್ಲ ವಸ್ತು ನಾವು ಏನು ಮಾಡ್ತೇವೆ ಸ್ನಾನಕ್ಕೆ ಅಂತ ಹೋಗ್ಬೇಕಾದ್ರೆ ಅಲ್ಲಿ ತಗೊಂಡೋಗಿ ಇಟ್ಟಿರ್ತೇವೆ.
ಓಕೆ. ಇಟ್ಟು ಹೋಗ್ತೇವೆ, ಹೌದು.
ಅವನೊಬ್ಬ ಅಲ್ಲೇ ನಿಂತ್ಕೊಬಿಟ್ಟು ಆ ಥರ ಕಳ್ತನ ಮಾಡಲಿಕ್ಕೆ ರೆಡಿ ಆದರು. ಅಷ್ಟರಲ್ಲಿ ನಾನು ಓಡಿ ಬಂದು ಎಲ್ಲ ತಗೊಂಡಿದ್ದೆ.
ಹಾಂ.
ಆ ಥರ ಆಗುಂಟು.
ಓ,
ನಿಮಗೆ ಬಿ ಆರಲ್ಲಿ ನಿಮಗೆ ಗಾಡಿ ಎಲ್ಲೇ ನಿಲ್ಲಿಸಿದ್ರೆ ಟೈರೇ ಕದೀತಾರೆ. ಲಾಸ್ಟ್ ನಾಲ್ಕು ಇದು ಕಲ್ಲಿಟ್ಬಿಟ್ಟು ಟೈರೇ ಕದೀತಾರೆ. ಆ ಥರ ವರ್ಸ್ಟ್ ಸಿಟಿ ಅದು.
ಅಲ್ವಾ?
ಹ್ಞೂ ಹೌದೌದು
ತುಂಬ ಜನ ಹೇಳಿದ್ದಾರೆ ಡ್ರೈವರ್ಸ್ನವ್ರು ನನಗೆ ಸಹ. ಲಾರಿ ಡ್ರೈವರ್ಸ್ನವ್ರಿಗೆ ತುಂಬಾನೇ ಕಷ್ಟ ಕೊಡ್ತಾರಂತೆ.
ಹೌದೌದೌದು.
ರಾತ್ರಿ ಹೊತ್ತು ನಿದ್ದೆ ಮಾಡಲಿಕ್ಕೆ ಬಿಡಲ್ಲ, ಸ್ಟೆಪ್ನಿ ಕದಿಯುವುದು ಅದು ಇದೆಲ್ಲ ಮಾಡ್ತಾರೆ.
ಹ್ಞೂ ಹೌದು. ಹ್ಞೂ
ಓ, ಹಾಗೆ ನಿಮಗೆ ಈ ಥರ ಸಹ ಅನುಭವ ಆಗಿದೆ ಅಲ್ವಾ?
ಹೌದೌದು. ಹಾಂ.
ನನಗೆ ಒಂದು ಇನ್ನೊಂದು ಹೇಳಿದರು ನನ್ನ ಫ್ರೆಂಡ್ ಒಬ್ಬರು, ಅವರು ಸಹ ಆಂಬುಲೆನ್ಸ್ ಡ್ರೈವರೇ.
ಹ್ಞೂ
ಏನಂತ ಹೇಳಿದರೆ, ಇವಾಗ ನೀವು ಬಾಡಿ ಶಿಫ್ಟ್ ಮಾಡಬೇಕಾದ್ರೆ ಅಲ್ಲಿ ಎಲ್ಲ ಜನ ಬಂದು ಗಾಡಿಯನ್ನು ಹೊಡೆಯುದು, ಗ್ಲಾಸನ್ನು ಹೊಡೆಯುದು, ಆ ಥರ ಎಲ್ಲ ಮಾಡ್ತಾರಂತೆಲ್ಲ.
ಹ್ಞೂ ಹೌದೌದೌದು. ಹ್ಞೂ ಹೌದೌದು.
ಆ, ಅದು ಯಾಕೆ ಸರ್ ಅವರು ಹಾಗೆ?
ಅಂದರೆ ನಾವು ಇವಾಗ ಲಾಂಗ್ ಎಲ್ಲ ಅದೇ ಬೇರೆ ಸ್ಟೇಟಿಗೆ ಹೋದಾಗ ಎಲ್ಲ ಜನ ಎಲ್ಲ ಹೇಗೆ ಬರೋದು ಅಂದರೆ ಅವರಿಗೆ ಫುಲ್ಲು ಒಂಥರ ಪ್ರೀತಿ ಜಾಸ್ತಿ ಆಗ್ತದೆ ಒಂಥರ.
ಆ,
ಅವಾಗ ಬಂದು ಎಲ್ಲ ಒಟ್ಟಿಗೆ ಗಾಡಿ ಇದಾಗೋದು, ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ತೆಗೆದು ಎಲ್ಲ ಗ್ಲಾಸ್ ಎಲ್ಲ ತೆಗೆಯೋದು, ಆ ಥರ ಮುರಿದಾಕೋದು, ಆ ಥರ ಮಾಡೋದು ಅವರು.
ಹೌದು ಹೌದು, ತುಂಬ ಜನ ಮಾಡಿದಾರಂತೆ, ಗಾಡಿ ಇದು ಎಳೆಯುವುದು ಹಾಗೆ ಎಲ್ಲ ಮಾಡುದು, ತುಂಬ ಓಡಿ ಬರ್ತಾರಂತೆ ಎಲ್ಲ ಎಲ್ಲ ಬಂದು.
ಹ್ಞೂ ಹೌದೌದು. ಹ್ಞೂ ಹೌದೌದು. ನಿಮಗೆ ನಮ್ಮದು ಈಚೆ ಕರ್ನಾಟಕ ಬಿಟ್ಟು ಬೇರೆ ಎಲ್ಲ ಹೋದರೂ ತುಂಬ ಜನ ಸೇರಿರ್ತಾರೆ. ತುಂಬ ಜನ ಸೇರೋದು, ಗಾಡಿ ಡೋರ್ ತೆಗಿಲಿಕ್ಕೆ ಬಿಡಲ್ಲ, ಅವರೇ ಬಂದು ರಪ್ಪ ಇದು ಮಾಡೋದು, ಆ ಥರ ಎಲ್ಲ ಸಿ ನಮಗೆ ತುಂಬ ಟೈಮ್ಸ್ ಆಗಿದೆ.
ಆ ಆ ಥರ ಎಲ್ಲ ಹಾಗೆ.
ಹ್ಞೂ ಹೌದು.
ಸರ್, ಮತ್ತೆ ನಿಮಗೆ ಟೋಲ್ ಗೇಟಲ್ಲಿ ಒಂದು ಸಪ್ರೇಟ್ ಅಂತ ನಿಮ್ಗೆ ಇಟ್ಟಿರ್ತಾರಲ್ಲ, ಅದನ್ನ emergency.
ಹೌದೌದು, emergency line, V I P line ಅಂತ ಇಟ್ಟಿರ್ತಾರೆ.
ಓಕೆ, ನೀವು ಅದರಲ್ಲೇ ಹೋಗ್ಲಿಕ್ಕೆ, ಬೇರೆ ಅದರಲ್ಲಿ ಹೋಗ್ಲಿಕ್ಕಿಲ್ಲ.
ಹಾಂ ಹೌದು, ಅದರಲ್ಲಿ ಹೋಗಲಿಕ್ಕೆ. ಅಂದರೆ ಎಲ್ಲ ಟೋಲ್ ಗೇಟಲ್ಲೂ ಇರೋದಿಲ್ಲ, ನಾರ್ಮಲಾಗಿ ಒಂದು ಎಲ್ಲ ಮಾಮೂಲಿ ಒಂದೊಂದು ಟೋಲಲ್ಲಿ ದೊಡ್ಡ ದೊಡ್ಡ ಟೋಲಲ್ಲೆಲ್ಲ ಇರ್ತದೆ.
ಓಕೆ
ಇನ್ನು ಎಲ್ಲ ಟೋ ಎಲ್ಲ ವೇಲೂ ಹೋಗ್ಬೋದು ನಾವು, ತೊಂದರೆ ಇಲ್ಲ.
ಓಕೆ, ಎಲ್ಲ ವೇ ಅಲ್ಲಿ ಹೋಗ್ಬೋದು.
ಅಂದರೆ ವಿ ಐ ಪಿ ಲೈನ್ ಅಂತ ನಿಮಗೆ ಅದರಲ್ಲಿ ಟೋಲ್ ಗೇಟ್ ಬರ್ತಲ್ಲ, ಗೇಟ್ ಇರೋದಿಲ್ಲ, ಬೇರೆ ಗೇಟ್ ಹಾಕಿರ್ತಾರೆ, ರಪ್ಪ ತೆಗಿತಾರೆ ಅದು.
ಓಕೆ ಓಕೆ.
ಹ್ಞೂ
ಸರ್, ಮತ್ತೊಂದು ಇನ್ಫಾರ್ಮೇಶನ್ ಏನು ಗೊತ್ತಾ, ಕೆಲವರು ಆಂಬುಲೆನ್ಸ್ ಅವರ ಬಗ್ಗೆ ಸ್ವಲ್ಪ ಚೀಪ್ ಆಗಿ ಮಾತಾಡ್ತಾರೆ.
ಹಾಂ ಹಾಂ
ಏನಂತ ಹೇಳಿದ್ರೆ, ಅವ್ರು ಬೇಕಂತಲೇ ಸೈರನ್ ಹಾಕೊಂಡು ಹೋಗ್ತಾರೆ, ಖಾಲಿ ಗಾಡಿ ಸಹ ಹೇಳ್ತಾರೆ.
ಹಾಂ
ಆ ಥರ ಏನಾದರೂ ನೀವು ಹೋಗ್ತೀರಾ ಸರ್?
ಇಲ್ಲ, ಒಂದು ನಾವು ಖಾಲಿ ಗಾಡಿ ಸೈರನ್ ಹಾಕೊಂಡು ಏನಕ್ಕೆ ಅಂದರೆ ಒಂದು ಆಕ್ಸಿಡೆಂಟ್ ಆಗಿದ್ರೆ, ಇಲ್ಲ ಮನೆಯಲ್ಲಿ ಪೇಷಂಟ್ ಏನಾದರೂ ಹಾರ್ಟ್ ಅಟ್ಯಾಕ್ ಆಗಿ ಬಿದ್ದು ಆ ಥರ ಅನ್ಕಾನ್ಷಿಯಸ್ ಏನಾದರೂ ವಿಷಯ ಇದ್ದರೆ ಮಾತ್ರ ನಾವು ಸೈರನ್ ಹಾಕೊಂಡು ಹೋಗೋದು.
ಹಾಂ.
ಮತ್ತು ಅದು ಆಕ್ಸಿಡೆಂಟು ಆ ಥರ ಏನಾದರೂ ಆದರೆ ಮಾತ್ರ ಖಾಲಿ ಗಾಡಿಯಲ್ಲಿ ಸೈರನ್ ಹಾಕೋದು, ಅದನ್ನ ಬಿಟ್ಟರೆ ಯಾರೂ ಹಾಕೋದಿಲ್ಲ. ಏನಾದ್ರು ಎಮರ್ಜೆನ್ಸಿ ಪಿಕಪ್ ಇರ್ತದಲ್ಲ ಅಂಥ ಟೈಮಲ್ಲಿ ಮಾತ್ರ ಹಾಕೋದು.
ಓಕೆ. ಹಾಂ, ಆ ಥರ.
ಹ್ಞೂ
ಓಕೆ ಸರ್, ಇದು ಸೈರನ್ ಇದೆ ಇದು.
ಹೌದು, ಇದು ಮೇಲೆ ಇದು ಟಾಪ್ ಲೈಟು ಮತ್ತು ಪ್ಲಸ್ ಸೈರನ್ ಬರ್ತದೆ.
ಹಾಂ.
ಒಂದು ನಿಮಿಷ ತೋರಿಸ್ತೀನಿ.
ಓಕೆ.
ಹಾಂ, ಇದು ಟಾಪ್ ಲೈಟ್.
ಓಕೆ
ಇದು ಮೇಲೆ ಎರಡು ಆನ್ ಮಾಡಿದ್ರೆ ಟಾಪ್ ಲೈಟ್ ಬರ್ತದೆ.
ಓಕೆ
ಇದರಲ್ಲಿ primary day, secondary day, secondary night ಅಂತ ಬರ್ತದೆ.
ಹಾಂ
ಅದು ವಿಷಯ ಏನಂದರೆ ನಿಮಗೆ ಮುಂದೆ ಬಂಪರ್ ಉಂಟಲ್ಲ, ಬಂಪರ್ ಲೈಟ್ ಚೇಂಜ್ ಆಗ್ತದೆ ಸೆಕೆಂಡರಿ ನೈಟ್ ಡೇದು.
ಓಕೆ ಓಕೆ ಹಾಂ ಹಾಂ ಸೈರನ್ ಆಗ್ತದೆ.
ಮತ್ತು ಇದು ಸೈರನ್, ಇದನ್ನ ಆನ್ ಮಾಡಿದ್ರೆ ಸೈರನ್ ಆನ್ ಆಗ್ತದೆ.
ಓಕೆ, ಹಾಂ ವಾಲ್ಯೂಮ್.
ಇದು ವಾಲ್ಯೂಮ್, ವಾಲ್ಯೂಮ್ ಮತ್ತು ಆರ್ನ್, ಮತ್ತು ಇದರಲ್ಲಿ ಸೈರನ್ ಬರ್ತದೆ.
ಓಕೆ, ಇದು ಲೈಟ್ ಅಂತ ಹೇಳಿದ್ರಲ್ಲ, ಅದು ಯಾವಾಗ ನೀವು ಹಾಕ್ತೀರಾ ಲೈಟ್ ಅಂತ ಹೇಳಿದರೆ ಜಾಸ್ತಿ ಹೆಚ್ಚಾಗಿ?
ಹ್ಞೂ ಹಾಂ, ಅಂದರೆ ಲೈಟ್ ಇವಾಗ ನಿಮಗೆ ಟಾಪ್ ಲೈಟ್ ಯಾವಾಗಲೂ ರನ್ನಿಂಗ್ ಇರ್ತದೆ.
ಓಕೆ
ಆ್ಯಂಬುಲೆನ್ಸಲ್ಲಿ ಎಲ್ಲ ಟೈಮಲ್ಲಿ ರನ್ನಿಂಗ್ ಇರ್ತದೆ. ಖಾಲಿ ಗಾಡಿ ಏನು ಕೇಸ್ ಇರೋದಿಲ್ಲ ಅಂದಾಗ ಎಂಥ ಇದಿರೋದಿಲ್ಲ.
ಹಾಂ ಹಾಂ ಮತ್ತು ಸೈರನ್ ಯಾವ ಹೇಗೆ ಎಮರ್ಜೆನ್ಸಿ ಇದ್ದರೆ ಸಹ ಅದು ಸಹ?
ಎಮರ್ಜೆನ್ಸಿ ಇದ್ದರೆ ನಾವು ನಾರ್ಮಲ್ ಪೇಷಂಟ್ ಇದ್ದರೆ ಇದೊಂದು ಸೈರನ್ ಹಾಕ್ತೇನೆ.
ಹಾಂ
ಇದು ಬಂದ್ಬಿಟ್ಟು ಮೇಲೆದು ಎರಡು ಟೈಪ್ ಬರ್ತದೆ ಸೌಂಡು.
ಓಕೆ ಹಾಂ
ಇದು ಬಂದ್ಬಿಟ್ಟು ದೊಡ್ಡದು, ಇದು ಫೋರ್ ಹಂಡ್ರೆಡ್ ವ್ಯಾಟ್ಸ್ದು ದೊಡ್ಡದು ಸೈರನ್ ಬರ್ತದೆ ಇದು.
ಹಾಂ ಇದು ದೊಡ್ಡ ಸೈರನ್. ಓಕೆ, ಹಾಗೆ ಇದು ಅದರ ರಿಮೋಟಾ?
ಹಾಂ ಹೌದು ಹೌದೌದು, ಇದರದ್ದು ರಿಮೋಟ್ ಇದು.
ಓಕೆ
ಇದರಲ್ಲಿ ನಿಮಗೆ ಒಂದು ಎರಡು ಮೂರು ಆರು ಟೈಪ್ ಸೈರನ್ ಬರ್ತದೆ, ಎರಡು ಟೈಪು ಹಾರ್ನು ಪ್ಲಸ್ ಮತ್ತು ಇದರಲ್ಲಿ ಇದು ಚೇಂಜ್ ಉಂಟು, ಅದನ್ನ ಚೇಂಜ್ ಮಾಡಲಿಕ್ಕೆ ಉಂಟು.
ಓಕೆ
ಒಂದು ಏಳು ಎಂಟು ಟೈಪಲ್ಲಿ ಬರ್ತದೆ.
ಹಾಂ ಚೇಂಜ್ ಸೈರನ್ ಆಗ್ತದೆ.
ಹ್ಞೂ
ಇದು ಮತ್ತು ಇದಕ್ಕೆ ಏನು ಡಿಫ್ರೆನ್ಸ್ ಸರ್?
ಇದು ಟೂ ಹಂಡ್ರೆಡ್ ವ್ಯಾಟ್, ಇದು ಕಂಪ್ನಿಯಿಂದನೇ ಬರೋದು. ಇದು ಸೌಂಡ್ ಸ್ವಲ್ಪ ಕಮ್ಮಿ ಬರ್ತದೆ, ಇದು ಸೌಂಡು ಸ್ವಲ್ಪ ಜಾಸ್ತಿ ಬರ್ತದೆ.
ಓಕೆ, ಹಾಂ ಇದು ಕಂಪ್ನಿ. ಓಕೆ, ಇದು ಆಲ್ಟರ್ನೇಟ್ ನಾವು ಮತ್ತೆ ಹಾಕ್ಕೊಂಡು.
ಹೌದೌದು, ಆಲ್ಟರ್ನೇಟ್ ಆಗಿ. ಹಾಂ, ಅಂದರೆ ನಿಮಗೆ ಒಂದೊಂದು ಸೈರನಿಗೆ ಅಷ್ಟೊಂದು ಕೇಳಿಸೋದಿಲ್ಲ, ಎರಡು ಸೈರನ್ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಲಾಂಗ್ ಎಲ್ಲ ಕೇಳಿಸ್ತದೆ ಅಂತ.
ಓಕೆ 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 ಸರ್, ಇದು ಫೋರ್ಸ್ ಗಾಡಿ ಅಲ್ಲ ಸರ್, ಮೈಲೇಜ್ ಎಷ್ಟು ಸಿಗ್ತದೆ ಇದು?
ಹೌದು, ಮೈಲೇಜ್ ನಿಮಗೆ ಇದರಲ್ಲಿ ಫುಲ್ ಲೋಡೆಡ್ ಆದರೆ ನಿಮಗೆ ಒಂದು ಟೆನ್ ಹಾಗೆ ಸಿಗ್ತದೆ, ನೈನು ಟೆನ್ ಹಾಗೆ ಸಿಗ್ತದೆ.
ಓಕೆ,
ಈ ಗಾಡಿಯೆಲ್ಲ ನಮಗೆ ನೈನು ಟೆನ್ ಹಾಗೆ ಸಿಗ್ತದೆ. ಇದೆಲ್ಲ ವೆಂಟಿಲೇಟ್ರ್ ಮಿಷಿನ್ ಹಾಕಿಲ್ಲ, ಬಟ್ ವೆಂಟಿಲೇಟರ್ ಗಾಡಿ.
ಹಾಂ ವೆಂಟಿಲೇಟರ್ ಗಾಡಿ.
ಹಾಂ, ವೆಂಟಿಲೇಟರ್ ಇದಕ್ಕೆ ಇದೆಲ್ಲ ನಮಗೆ ಒಂದು ನೈನ್ ಟೆನ್ ಹಾಗೆ ಸಿಗ್ತದೆ.
ಓಕೆ
ಹೈವೇಲೆಲ್ಲ ನಿಮಗೆ ನಮ್ಮದು ಬರೀ ಸಿಟಿಯಲ್ಲಿ ಓಡಾಡೋದಲ್ಲ ಅಷ್ಟು ಸಿಗ್ತದೆ.
ಓಕೆ
ಹೈವೇಲೆಲ್ಲ ನಿಮಗೆ ಲೆವೆನ್ ಟ್ವೆಲ್ವರೆಗೂ ಸಿಗ್ತದೆ.
ಸಿಗ್ತದೆ.
ಹ್ಞೂ
ಇದು ಕಂಪ್ನಿ ಫಿಟ್ಟೆಡ್ ಅಲ್ಲ, ನಾವು ಮಾಡಿಫೈ ಮಾಡೋದಾ ಟಿ ಟಿ ಗಾಡಿಯನ್ನು?
ಇದು ಇಲ್ಲ, ಇದು ಇದು ಕಂಪ್ನಿಯಿಂದನೇ ಬಂದಿರೋದು ಈ ಗಾಡಿ.
ಹಾಂ
ಇದರಲ್ಲೇ ಖಾಲಿ ಶೆಲ್ ಬಂದುಬಿಟ್ಟು ಕೊಯಮತ್ತೂರೆಲ್ಲ ಆಲ್ಟ್ರ್ ಮಾಡ್ತಾರೆ, ಅದು ಫುಲ್ಲು ಹಿಂದೆ ಎಲ್ಲ ಆಲ್ಟ್ರ್ ಮಾಡ್ಬೋದು ಗಾಡಿ.
ಓಕೆ, ಇದು ಎಲ್ಲ ಆಂಬುಲೆನ್ಸ್ ಎಲ್ಲ ಅಲ್ಲೇ ರೆಡಿ ಆಗೋದಾ ಕೊಯಮತ್ತೂರಲ್ಲಿ?
ಹಾಂ, ಕೊಯಮತ್ತೂರಲ್ಲಿ ಅದು ಬೇಕು ಅಂದರೆ ಮಾಡಿಸೋದು. ಹಾಂ, ಇದಾದರೆ ಇದು ಕಂಪ್ನಿಯಿಂದ ಇದಾಗಿ ಬರ್ತದೆ.
ಓಕೆ, ಇದು ಕಂಪ್ನಿ ಕಂಪ್ನಿಯಾಗಿ ಬರೋದು.
ಕಂಪ್ನಿಯಿಂದ ಬರಬೇಕಾದ್ರೆ ಎಂತ ಇರೋದಿಲ್ಲ, ಬರೀ ಇದೊಂದು ಸೈರನ್ ಬರ್ತದೆ, ಇನ್ನು ಬರೀ ಸ್ವಿಚಸ್ ಅಷ್ಟೇ ಬರ್ತದೆ.
ಓಕೆ, ಹೆಚ್ಚಾಗಿ ಇದೇ ಗಾಡಿ ಜಾಸ್ತಿ ಆಗಿರೋದು, ಫೋರ್ಸ್ ಗಾಡಿ ಜಾಸ್ತಿ ಆಗಿರೋದು.
ಹೌದೌದು. ಹ್ಞೂ ಹೌದು.
ಮತ್ತು ಮುಂಚೆ ಎಲ್ಲ ವಿಂಗರ್ ಅದೆಲ್ಲ ಬರ್ತಿತ್ತು.
ವಿಂಗರು ಇವಾಗಲೂ ಉಂಟು, ಬಟ್ ವಿಂಗರಲ್ಲಿ ವಿಷಯ ಏನಂದರೆ ವಿಂಗರ್ ಸ್ವಲ್ಪ ರೋಲಿಂಗ್, ಅದಕ್ಕೆ ಯಾರು ಜಾಸ್ತಿ.
ಓಕೆ, ಹಾಂ ಸ ಟೈರ್ ಸಣ್ಣದು, ಬಾಡಿ ದೊಡ್ಡದಾಗಿ ಸ್ವಲ್ಪ ರೋಲ್ ಆಗ್ತದೆ.
ಹಾಂ ಹೌದೌದು, ಬಾಡಿ ಸ್ವಲ್ಪ ರೋಲ್ ಆಗ್ತದೆ.
ಲಾಸ್ಟ್ ಟೈಮ್ ಸಹ ಒಂದು ಇನ್ಸಿಡೆಂಟ್ ಆಗಿತ್ತಲ್ಲ, ಒಂದು ಆ್ಯಂಬುಲೆನ್ಸ್ ಇದಾಗಿ, ಅದಕ್ಕೋಸ್ಕರ ಅಷ್ಟು ಲೈಕ್ ಮಾಡಲ್ಲ ಟಿ ಟಿ ಗಾಡಿಯನ್ನು ಟಿ ಟಿ ಗಾಡಿಯನ್ನು ಅಷ್ಟು ಲೈಕ್ ಮಾಡ್ತಾರೆ.
ಹೌದೌದೌದು. ಹಾಂ ಹೌದೌದು. ಹ್ಞೂ ಹ್ಞೂ
ಮುಂಚೆ ಎಲ್ಲ ಮತ್ತೆ ಓಮ್ನಿ ಇತ್ತು, ಓಮ್ನಿ ಸಹ ತುಂಬಾನೇ ಇದೆ ಇವಾಗ ಇವಾಗ.
ಹೌದೌದೌದು. ಹಾಂ ಹೌದು, ಓಮಿನಿ ನಾನು ನೋಡಿದ್ರಲ್ಲಿ ನನಗೆ ಇವಾಗಲೂ ಫೇವ್ರೇಟ್ ಗಾಡಿ ಅಂದರೆ ಓಮಿನಿ.
ಓಹ್
ನಿಮಗೆ ಎಮರ್ಜೆನ್ಸಿ ಎಂಥ ಕೇಸ್ ಇದ್ದರೂ ಹೇಳಿ ಟೈಮಿಗೆ ರೀಚ್ ಮಾಡ್ಬೋದು ಓಮಿನಿಯಲ್ಲಿ.
ಓಕೆ,
ಟಿ ಟಿಗಿಂತನೂ ತುಂಬ ಕ್ಲೀನಾಗಿ ಓಡಿಸ್ಬೋದು ಗಾಡಿ. ಅಂದರೆ ಸಣ್ಣ ಗಾಡಿ, ಎಂಥ ಟ್ರಾಫಿಕ್ ಇದ್ದರೂ ಚಿಕ್ಕ ಜಾಗದಲ್ಲಿ ಬೇಗ ಪಾಸ್ ಮಾಡ್ಕೊಂಡು ಹೋಗ್ಬೋದು.
ಸಣ್ಣ ಗಾಡಿ ಅಲ್ಲ, ಬೇಗ ಪಾಸ್ ಮಾಡ್ಬೋದಲ್ಲ.
ಹ್ಞೂ
ಸ್ವಲ್ಪ ರಿಸ್ಕ್ ಜಾಸ್ತಿ ನಮಗೆ, ಅಂದರೆ ಶೇಪ್ ಇದಿಲ್ಲ ಅಲ್ಲ ಮುಂದೆ ಸ್ವಲ್ಪ ಆದಷ್ಟು ನಾವು ಕೇರ್ಫುಲ್ ಆಗಿ ಓಡಿಸ್ಬೇಕು.
ಹೌದೌದೌದೌದು, ಶೇಪು ಮುಂದೆ ಶೇಪ್ ಇದ್ರದ್ದು. ಹೌದು.
ಸರ್, ಎಲ್ರಿಗೂ ಒಂದು ಡೌಟ್ ಇರುತ್ತೆ, ಇವಾಗ ನೀವು ಬಾಡಿಯನ್ನು ಶಿಫ್ಟ್ ಮಾಡಿ ಹಿಂದೆ ಬರಬೇಕಾದ್ರೆ ಆ ಥರ ಆಗ್ತದೆ, ಈ ಥರ ಆಗ್ತದೆ, ಭಯ ಆಗ್ತದೆ ಅಂತ ಕೆಲವೆಲ್ಲ ಸಂದರ್ಭ ಆಗಿದ್ದು ಉಂಟು.
ಹ್ಞೂ ಹೌದು ಹೌದು, ಒನ್ ಟೈಮ್ ಟೂ ಟೈಮ್ಸ್ ಎಲ್ಲ ಆಗಿದೆ ನನಗೆ.
ನಿಮಗೆ ಆ ಥರ ಆಗಿದೆಯಾ ಏನಾದರೂ?
ಅಂದರೆ ಹೇಗಾಗಿರೋದು ಅಂದರೆ, ನಾನು ಬಾಡಿ ಎಲ್ಲ ಬಿಟ್ಟು ರಿಟರ್ನ್ ಬರಬೇಕಾದ್ರೆ, ರಿಟರ್ನ್ ಬಂದು ಇವಾಗ ಒಂದು ಲಾಂಗ್ ಪ್ಲೇಸಿಗೆ ಹೋದರೆ ಒಬ್ಬ ಅಂದರೆ ಇಲ್ಲಿಂದ ಒಂದು ದಾವಣಗೆರೆ ಹೋಗ್ತಾನೆ, ಒಂದು ನೈಟ್ ಇಲ್ಲಿಂದ ಸಂಜೆ ಒಂದು ಆರು ಗಂಟೆಗೆ ಹೊರಟ್ರೆ ಅಲ್ಲಿ ರೀಚ್ ಆಗಬೇಕಾದ್ರೆ ಒಂದು ಗಂಟೆ ಆಗ್ತದೆ. ಮತ್ತು ಅಲ್ಲಿಂದ ಬಂದು ನಾವು ಮಲಗ್ತೇವೆ. ಹೇಗೂ ಒಂದು ಕಡೆ ಒಂದು ಪಾರ್ಕಿಂಗ್ ಹಾಕ್ಬಿಟ್ಟು ಮಲಗ್ತೇವೆ ಪೆಟ್ರೋಲ್ ಬಂಕಲ್ಲಿ.
ಓಕೆ
ಆ ಥರ ಆ ಥರ ನನಗೆ ಮಲಗಿ ಮಲಗಿರ್ಬೇಕಾದ್ರೆ ಸೌಂಡ್ ಆಗಿದೆ, ಸೌಂಡ್ ಆಗಿರೋದು ಆ ಥರ ಎಲ್ಲ ಆಗುಂಟು.
ಓ ಓಕೆ
ಅಂದರೆ ಅದು ಜಾಸ್ತಿ ಎಲ್ಲ ಆಗಿಲ್ಲ, ಜಸ್ಟ್ ಅವಾಗೆಲ್ಲ ಸೌಂಡ್ ಆಗಿರೋದು ಉಂಟು.
ಹಾಂ
ಅಂದರೆ ಒಬ್ರೊಬ್ರು ಹೇಳ್ತಾರೆ, ಇವಾಗ ನನಗೂ ಸರಿಯಾಗಿ ಗೊತ್ತಿಲ್ಲ, ಒಬ್ರೊಬ್ರು ಹೇಳ್ತಾರೆ ಆ್ಯಂಬುಲೆನ್ಸಲ್ಲಿ ಇರೋರೆ, ಅಂದರೆ ಇವಾಗ ಹೆಂಗಾಗಿ ಡೆತ್ ಆಗಿರ್ತಾರಲ್ವ, ಅಂದರೆ ಇವಾಗ ಸೂಸೈಡು ಆ ಥರದ್ದು ಕೇಸೆಲ್ಲ ಹೋಗ್ಬೇಕಾದ್ರೆ ಈ ಟೈರ್ ಪಂಚರ್ ಆಗೋದು, ಆ ಗಾಡಿ ಪ್ರಾಬ್ಲಮ್ ಆಗೋದು, ಆ ಥರದ್ದೆಲ್ಲ ಉಂಟಂತೆ, ಇರ್ಬೋದು, ಹೇಳಲಿಕ್ಕಾಗೋದಿಲ್ಲ.
ಹಾಂ ಓಕೆ ಓ ಓಕೆ ಆ ಥರ ನಿಮಗೆ ಆಗಿದೆ.
ಹಾಂ ಹಾಂ ಆಗಿದೆ ಆಗಿದೆ, ಆ ಥರ ಆ ಥರ ಆಗಿದೆ.
ಓಕೆ, ಎಮರ್ಜೆನ್ಸಿ ಹೋಗಬೇಕಾದ್ರೆ ಆ ಥರ ನಿಮಗೆ ಆಗಬೇಕಾದ್ರೆ ಯಾವ ಥರ ಆಗ್ಬೋದು ಸರ್?
ಹ್ಞೂ
ನಿಜವಾಗ್ಲೂ ಒಂಥರ ನಮಗೆ ಸಹ ಭಯ ಆಗ್ತದೆ.
ಹಾಂ ಹೌದೌದು.
ಈಗ ನೀವು ಎಮರ್ಜೆನ್ಸಿ ಅಥವಾ ಬಾಡಿ ಶಿಫ್ಟಿಂಗ್ ಮಾಡಬೇಕಾದ್ರೆ ಕೂಡಲೇ ಟೈರ್ ಪಂಚರ್ ಆಗೋದು, ಮಿಡ್ಲ್ ಆ ಥರ ಎಲ್ಲ ಆದರೆ ಸ್ವಲ್ಪ ಸ್ವಲ್ಪ ಎಲ್ರಿಗೂ ಕಾಮನ್, ಅದು ಭಯ ಆಗೋದು ಕಾಮನ್.
ಹಾಂ ಹೌದು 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 ಹೌದು.
ಹಾಗೆ ನಿಮ್ಗೆ ಆಗಿದೆ.
ಅಂದರೆ ವಿಷಯ ಏನಂದರೆ, ಇವಾಗ ನಾವು ಎಮರ್ಜೆನ್ಸಿ ಹೋಗ್ಬೇಕಾದ್ರೆ ನಾವು ಆಲ್ಟರ್ನೇಟಾಗಿ ಏನೇನು ಬೇಕೋ ಎಲ್ಲ ರಪ್ಪ ಇಟ್ಕೊಂಡಿರ್ತೇವೆ.
ಓಕೆ
ಇವಾಗ ಒಂದು ಎಮರ್ಜೆನ್ಸಿ ಹೋಗ್ತೇವೆ ಅಂದರೆ ಒಂದು ಟೈರ್ ಪಂಚರ್ ಆಗ್ತದೆ ಅಂದರೆ ಆ ಟೈರ್ನ ಬಿಚ್ಚಿಬಿಟ್ಟು ಒಳಗೆ ರಪ್ಪ ಒಂದು ಚೇಂಜ್ ಮಾಡುವಾಗ ಒಂದು ಹತ್ತು ನಿಮಿಷದ ಒಳಗೆ ಚೇಂಜ್ ಮಾಡುವಾಗೆ ಇಟ್ಟಿರ್ತೇವೆ ನಾವು ಗಾಡಿಯಲ್ಲಿ ಟೂಲ್ಸು ಎಲ್ಲ ಇಟ್ಟಿರ್ತೇವೆ.
ಓಕೆ, ಎಲ್ಲ ಎಲ್ಲ ರೆಡಿ ಇರುತ್ತೆ.
ಹೌದೌದು.
ಓಕೆ,
ಅಂಚ ಬಳಿ ನೈಟ್ ಒಂಜಿ ಮಲ್ತ್ ಕೊರ್ಕ.
ಫೈನಲ್ ಆಗಿ ನಮ್ಮ ಸಬ್ಸ್ಕ್ರೈಬರ್ನವರಿಗೆ ಹಾಗೇನೆ Madhan Manipal ಯೂಟ್ಯೂಬ್ ಚಾನಲ್ಗೆ ಏನು ಹೇಳ್ತೀರಾ?
ತುಂಬ ಖುಷಿ ಆಗ್ತದೆ ನಿಮ್ಮ ವೀಡಿಯೋಸು ಪ್ರತಿಯೊಂದು ಬರೋದನ್ನೇ ಕಾಯ್ತಾ ಇರುತ್ತೆ. ನೋಟಿಫಿಕೇಶನ್ ಆನ್ ಮಾಡಿ ಅದು ಬಂದ ತಕ್ಷಣ ನೋಡ್ತೇನೆ, ತುಂಬ ಖುಷಿ ಆಗ್ತದೆ.
ಓ ಓಕೆ,
ನೀವು ಎಲ್ಲ ಡ್ರೈವರ್ ಬಗ್ಗೆನೂ ತುಂಬ ಚೆನ್ನಾಗಿ ವಿಡಿಯೋ ಮಾಡಿದ್ದೀರಾ.
ನೀವು ಕೂಡ ನಿಮ್ಮ ಟೈಮ್ ನಮಗೆ ಕೊಡ್ತೀರಾ.
ಹಾಂ ಹೌದು
ಖಂಡಿತ ಸರ್.
ಹೌದು,
ಯಾಕೆ ಹೇಳಿದ್ರೆ ಒಂದು ನಮ್ಮ ಚಾನಲಲ್ಲಿ ಒಂದು ಸಣ್ಣ ಪ್ರಯತ್ನ ಡ್ರೈವರ್ಗಳ ಬಗ್ಗೆ. ಈಗ ಅವರ ಕಷ್ಟ, ನಾ ನನ್ನ ಕಷ್ಟ ಇಷ್ಟಿದೆ ಅಂತ ಹೇಳಿ ಅವರು ವಿಡಿಯೋ ಮಾಡಿದರೆ ಯಾರು ನೋಡಲ್ಲ ಅಲ್ವಾ?
ಹೌದೌದು.
ಕೆಲವ್ರದ್ದೆಲ್ಲ ವಿಡಿಯೋ ಮಾಡ್ತಾರೆ, ಕರೆಸಿ ಎ ಸಿ ರೂಮಲ್ಲಿ ಕರೆಸಿ ಇಂಟರ್ವ್ಯೂ ಮಾಡ್ತಾರೆ, ಡ್ರೈವರ್ ಬಗ್ಗೆ ಯಾರು ಮಾಡಲ್ಲ.
ಹ್ಞೂ ಹೌದು
ಅಂಥದ್ದೊಂದು ನಮ್ಮ ಚಾನಲಲ್ಲಿ ಸಣ್ಣ ಪ್ರಯತ್ನ ಹಾಗೆ.
ಹೌದು. ನಿಮ್ಮದು ಯೂಟ್ಯೂಬ್ ಚಾಲೆನ್ ಚಾನಲಿಂದ ನಮಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗಿದೆ. ಎಲ್ಲರೂ ನೋಡ್ತಾರೆ, ಎಲ್ರಿಗೂ ಗೊತ್ತಾಗ್ತದೆ ಡ್ರೈವರ್ ಕಷ್ಟ ಏನು ಅಂತ ಗೊತ್ತಾಗ್ತದೆ.
ಖಂಡಿತ ಸರ್, ಎಲ್ರಿಗೂ ಗೊತ್ತಾಗಬೇಕಂತ ನಮ್ಮದೊಂದು ಸಣ್ಣ ಪ್ರಯತ್ನ sir.
ಹಾಂ ಹೌದೌದು.
Thank you, thank you so much sir.
thank you.